ತಳಕು ಸಮೀಪದ ಗಿರಿಯಮ್ಮನಹಳ್ಳಿ ರಸ್ತೆ ತಿರುವಿನಲ್ಲಿ ತಳಕು ಲಂಬಾಣಿಹಟ್ಟಿ ಗ್ರಾಮದ ಐವತ್ತೈದು ವರ್ಷದ ರಾಜನಾಯ್ಕ ಎಂಬ ವ್ಯಕ್ತಿ ಇದೀಗ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಕ್ರೂಸರ್ ವಾಹನ ಟಿವಿಎಸ್ ಬೈಕ್ ನಡುವೆ ಡಿಕ್ಕಿ ಸಂಭವಿಸಿದ್ದ ಪರಿಣಾಮ ಇದೀಗ ವ್ಯಕ್ತಿ ಮೃತಪಟ್ಟಿದ್ದು, ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದ ಗಿರಿಯಮ್ಮನಹಳ್ಳಿ ಗ್ರಾಮಸ್ಥರು ಈ ರೀತಿ ದುರ್ಘಟನೆ ಸಂಭವಿಸಿದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಚಳ್ಳಕೆರೆ ಮಾರ್ಗದಿಂದ ತಳಕು ಮಾರ್ಗವಾಗಿ ಟಿವಿಎಸ್ ಬೈಕ್ನಲ್ಲಿ ಹೋಗುವಾಗ ಹಿಂಬದಿಯಿಂದ ಅತಿ ವೇಗವಾಗಿ ಬಂದ ಬುಲೆರೋ ವಾಹನಕ್ಕೆ ಗಿರಿಯಮ್ಮನಹಳ್ಳಿ ಕ್ರಾಸ್ನಲ್ಲಿ ಸಿಲುಕಿ ಸ್ಥಳದಲ್ಲೇ ಆ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಸ್ಥಳೀಯರು ಗಿರಿಯಮ್ಮನಹಳ್ಳಿ ಗ್ರಾಮಸ್ಥರು ಕೆಲಕಾಲ ರಸ್ತೆ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದೇ ವೇಳೆ ಗಿರಿಯಮ್ಮನಹಳ್ಳಿ ಗ್ರಾಮದ ಕ್ಯಾಸಪ್ಪ ಮಾತನಾಡಿ, ಅವೈಜ್ಞಾನಿಕ ರಸ್ತೆಯಿಂದ ನಮ್ಮ ಗಿರಿಯಮ್ಮನಹಳ್ಳಿ ಕ್ರಾಸ್ನಲ್ಲಿ ಸಾಕಷ್ಟು ಬಾರಿ ಅಪಘಾತಗಳಾಗಿ ಕ್ರಾಸ್ನಲ್ಲಿ ಅಂಡರ್ ಪಾಸ್ ಮಾಡಿಸುವಂತೆ ತಳಕು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಿದ್ದೇವೆ. ಯಾವುದೇ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಅಧಿಕಾರಿಗಳು ಈ ಕ್ರಾಸ್ನಲ್ಲಿ ಅಂಡರ್ ಪಾಸ್ ಮಾಡಿಸಿದ್ರೆ ಈ ಭಾಗದ ಜನರಿಗೆ ಒಳ್ಳೆಯದಾಗ್ತದೆ. ಇಂದು ನಡೆದ ಅಪಘಾತದ ವೇಳೆ ಗ್ರಾಮಸ್ಥರು ಧರಣಿ ಕೂತ ಸ್ಥಳದಲ್ಲಿ ಅಧಿಕಾರಿಗಳು ಜನವರಿ ಮೂರನೇ ತಾರೀಕುಗಳ ಗಡುವು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂಡರ್ ಪಾಸ್ ಮಾಡಿಸದಿದ್ರೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಅಂತ ಎಚ್ಚರಿಕೆಯನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಗಿರಿಯಮ್ಮನಹಳ್ಳಿ ಗ್ರಾಮಸ್ಥರಾದ ಪ್ರಕಾಶ್, ದಿನೇಶ್, ತಿಪ್ಪಕ್ಕ, ಪವನ್, ದಿನೇಶ್, ಲೋಕೇಶ್, ಧನಂಜಯ್, ಚಂದ್ರಶೇಖರ್, ತಿಪ್ಪಯ್ಯ ಹಾಜರಿದ್ದರು. Mounesh Achar, N K S T V four, Challakere.
ಬೆಳಗ್ಗೆ ಒಂಬತ್ತು ಗಂಟೆ ಟೈಮಲ್ಲಿ ಆಕ್ಸಿಡೆಂಟ್ ಆಗೈತೆ. ಎಕ್ಸೆಲ್ಲು ಮತ್ತು ಕ್ರೂಸರ್ ಬಂದು ಹೊಡೆದೈತೆ. ಇಲ್ಲಿ ಬೈಪಾಸ್ನಾಗ ಹೈವೇರು ಅಂಡರ್ ಪಾಸ್ ಮಾಡಿದ ಕಾರಣದಿಂದ ಪ್ರತಿ ಸಾರಿನೂ ಒಂದು ಹತ್ತು ಹತ್ತು ಹದಿನೈದು ಜನಗಳು ಎಲ್ಲಿ ನಮ್ಮ ಗಿರಿಮನೆ ಸ್ಟ್ಯಾಂಡಲ್ಲೇ ಆಕ್ಸಿಡೆಂಟ್ ಆಗ್ತದೆ, ಬೇರೆ ಎಲ್ಲಿಯೂ ಆಗ್ತಿಲ್ಲ. ಅಂಡರ್ ಪಾಸ್ ಮಾಡಿಕೊಡ್ರಿ ಅಂತ ಸುಮಾರು ಒಂದು ಮೂರು ವರ್ಷಗಳ ಆಸೆ ಆಸೆ ಡಿ ಸಿ ಅವರಿಗೆ ಅರ್ಜಿ ಕೊಟ್ಟಿದ್ವಿ. ಅವರು ಬೈಪಾಸ್ ಆಫೀಸ್ಗೆ ಬ್ರಾಂಚ್ಗೆ ಹೋಗ್ರಿ ಅಂತ ಹೇಳಿದ್ರು, ಹೋಗಿದ್ವಿ. ಅಲ್ಲಿ ಯಾರೂ ಎಲ್ಲ ತೊಳಕು ಇಲ್ಲಿ ಹಳ್ಳಿಗಳೆಲ್ಲರೂ ಹೋಗಿ ನಾವೆಲ್ಲ ಸುತ್ತಮುತ್ತ ಎಲ್ಲರೂ ಹೋಗಿ ಅರ್ಜಿ ಕೊಟ್ಟು ಬಂದ್ವಿ. ಯಾರೂ ಅವ್ರನ್ನ ಕೇರ್ ತಗೋದಿಲ್ಲ. ಮತ್ತೆ ಬಂದಾಗೆಲ್ಲ ಆಕ್ಸಿಡೆಂಟ್ ಆದಾಗೆಲ್ಲ ಜನ ಸೇರಿಸಿ ಕೇಳಿದ್ರೆ ನಮ್ಮ ಇಲಾಖೆ ಕಡೆಯಿಂದ, ತಳಕಿನ ಕಡೆಯಿಂದ ಎಲ್ಲರೂ ಹೊರಗೆ ಹೋಗ್ರಿ ಅಂತ ಎಲ್ಲ ಇದು ಮಾಡಿ ಸೇಫ್ಟಿ ಮಾಡಿ ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ತಾರೆ ಹೊರ್ತು ನಮ್ಗೆ ಯಾರೂ ಇಲ್ಲಿ ನಮಗೆ ಅಂಡರ್ ಪಾಸ್ ವ್ಯವಸ್ಥೆ ಮಾಡಿಕೊಡ್ತಿಲ್ಲ. ಆದಷ್ಟು ನಾವು ಬೇಗ ಎಲ್ಲರೂ ಇಲ್ಲಿ ಒಂದು ಸ್ವಲ್ಪ ಜನರಿಗೆ ಅನುಕೂಲ ಮಾಡೋಕೆ, ಸ್ಕೂಲ್ ಮಕ್ಕಳಿಗೆ ಹೋಗೋರಿಗೆ ಅನುಕೂಲ ಮಾಡೋಂಗೆ ವ್ಯವಸ್ಥೆ ಮಾಡಿಸ್ಕೊಟ್ರೆ ಅಧಿಕಾರಿಗಳು ಎಲ್ಲರಿಗೂ ಒಳ್ಳೇದಾಗ್ತೈತೆ ಅಂತೇಳಿ ನಾವು ಇಲ್ಲೆಲ್ಲ ಸ್ಟ್ರೈಕ್ ಮಾಡ್ತಿದ್ವಿ. ಮೂರನೇ ತಾರೀಕು ಆ ಮೂರನೇ ತಾರೀಕು ಅವರ ಗಡುವು ಕೊಟ್ಟಿದ್ದಾರೆ. ಆ ಗಡುವಲ್ಲಿ ಏನಾದರೂ ಬರಲಿಲ್ಲ ಅಂದರೆ ನಮ್ಮ ಊರವರೆಲ್ಲರೂ ಸೇರಿ ಇಲ್ಲೆಲ್ಲ ಶಾಮಿಯಾನ ಹಾಕ್ಕೊಂಡು ಊಟದ ವ್ಯವಸ್ಥೆ ಇಲ್ಲೇ ಮಾಡ್ಕೊಂಡು ಇಲ್ಲಿ ಧರಣಿ ಮಾಡೋದಂತ ಸತ್ಯ. ನಾವು ಕ್ಯಾಸಪ್ಪ ಅಂತ, ಗಿರಮ್ನಳ್ಳಿ.
ತಮ್ಮ ಹೆಸರು ಸರ್? ಯಾವ ಊರು? ಗಿರಿಮನೆ.
ಇಲ್ಲಿ ಓಡಾಡಕ್ಕೆ ಭಾಳ ತೊಂದರೆ ಆಗ್ತತೆ. ಒಂದಲ್ಲ ಎರಡಲ್ಲ, ಇಲ್ಲಿಗೆ ಹತ್ತು ಹೆಣಗಳು ಹೋಗಿದ್ದಾವೆ. ಅವಾಗ್ಲಿಂದ ನಾವು ಎಲ್ಲಾರ್ಗು ಅರ್ಜಿನೂ ಕೊಟ್ಟಿದ್ವಿ, ಎಲ್ಲ ಕೊಟ್ಟಿದ್ವಿ, ನಮಗೇನು ಉಪಯೋಗನೇ ಆಗಿಲ್ಲ.
ವಾರಕ್ಕೊಂದು ವಾರಕ್ಕೊಂದು.
ಇವಾಗ ನಮ್ಮ ಸ್ಕೂಲ್ ಮಕ್ಕಳು ಓಡಾಡಬೇಕು, ಎಲ್ಲರಿಗೂ ನಮ್ಮ ಊರಿಗೆಲ್ಲ ಎಲ್ಲ ಊರಿಗೂ ಇಲ್ಲಿ ತೊಂದರೆ ಆಗ್ತೈತಿ. ಇಲ್ಲಿ ಸೇರಿರೋ ಊರಿಗೆಲ್ಲ ನಮ್ಮ ಸ್ಕೂಲಿಗೆ ಮಕ್ಕಳು ಹೋಗೋಕ್ಕೆ ತೊಂದರೆ ಆಗ್ತೈತಿ. ಅದರಿಂದ ನಮಗೆ ಇಲ್ಲಿ ಅನುಕೂಲ ಮಾಡ್ಕೊಡ್ಬೇಕು. ರೋಡ್ ಕ್ರಾಸ್ ಮಾಡೋಕೆ ನಮ್ಗೆ ಮಾಡ್ಕೊಡ್ಲೇಬೇಕು.
ಏನು ಮಾಡ್ಕೊಡ್ಬೇಕಮ್ಮ?
ನಮಗೆ ಅಂಡರ್ ಪಾಸ್ ಮಾಡ್ಕೊಡ್ಬೇಕು ನಮಗೆ.
Under pass.
ಹಾಂ.